ನಮಸ್ಕಾರ. ಭಟ್ಕಳದ ಜನತೆಯಲ್ಲಿ ಕೆಲವು ವಿಚಾರಗಳನ್ನು ಹಂಚಬೇಕು ಹಂಚಿಕೊಳ್ಬೇಕು ಅನ್ನೋ ವಿಚಾರಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಭಟ್ಕಳದಲ್ಲಿ ಈ ಕೆಲವು ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟಲ್ಲಿ, ಅಂದರೆ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಕೆಲವು ಮಾಹಿತಿಗಳನ್ನು ಕೇಳಿದಾಗ, ಹೊಟ್ಟೆ ಹೊರೆದುಕೊಳ್ಳುವವರು ಮಾಹಿತಿ ಹಕ್ಕು ಅಡಿಯಲ್ಲಿ ಅರ್ಜಿ ಕೊಟ್ಟರೆ ಅದಕ್ಕೆ ಕಿಮ್ಮತ್ತು ಕೊಡಬೇಕಾ ಅಂತ ಮಾನ್ಯ ಮಂತ್ರಿ ಮಂಕಾಳ ವೈದ್ಯರವರು ಕೇಳಿದ್ದಾರೆ. ಯಾರೋ ಕೆಲವು ಹುಡುಗರು ಹೋರಾಟ ಮನೋಭಾವನೆ ಅವರು ಅಲ್ಲಲ್ಲಿ ಅಧಿಕಾರಿಗಳ ವಿರುದ್ಧ, ಅಧಿಕಾರಶಾಹಿಗಳ ವಿರುದ್ಧ, ಹಾಲಿ ಅಧಿಕಾರದಲ್ಲಿರುವ ಶಾಸಕರು, ಮಂತ್ರಿಗಳು ಅವರ ವಿರುದ್ಧ ಏನೋ ಆಗಿರೋ ಒಂದು ಅಧಿಕಾರದ ದುರುಪಯೋಗನ ಹೊರಗೆ ಹಾಕಬೇಕು ಅನ್ನೋ ಕಾರಣಕ್ಕೆ ಅರ್ಜಿ ಕೊಡ್ತಾರೆ. ಅದರ ಅರ್ಥ ಅವರು ಹೊಟ್ಟೆ ಹೊರ್ಕೊಳ್ಳೋರು ಅಂತ ಅಲ್ಲ. ಇದು ಮೊದಲನೇದಾಗಿ ಕ್ಲಾರಿಫೈ ಮಾಡಬೇಕಾಗತ್ತೆ. ಹೊಟ್ಟೆ ಕೊಳ್ಳೋ ಹೊರ್ಕೊಳ್ಳೋರು ಇದ್ದರೆ ಅದಕ್ಕೆ ಬೇರೆ ಕಾನೂನಿದೆ, ಅದ್ರ ಪ್ರಕಾರ ಏನು ಆ್ಯಕ್ಷನ್ ತಗೋಬೇಕು ತಗೋಬೇಕು. ಆದರೆ ಹೋರಾಟಗಾರರೆಲ್ಲರೂ ಹೊಟ್ಟೆ ಹೊರ್ಕೊಳ್ಳೋರಲ್ಲ ಅನ್ನೋದು ವಿಚಾರಗಳನ್ನು ಹೇಳಬೇಕಾಗುತ್ತೆ. ಈ ಮಾಹಿತಿ ಹಕ್ಕು ಏನಿದೆ, ಮನಮೋಹನ್ ಸಿಂಗ್ ಅವರು ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಇದನ್ನು ಜಾರಿಗೆ ತಂದಿದೆ. ಯಾಕೆಂತಂದರೆ ಇದು ಇಡೀ ದೇಶದಾದ್ಯಂತ ಒಂದು ರೆವಲ್ಯೂಷನ್ ಮಾಡಿದಂಥ ಕಾಯ್ದೆ. ಈ ಕಾಯ್ದೆ ಅಡಿಯಲ್ಲಿ ನಮ್ಮ ಭಟ್ಕಳ ವಿಧಾನಕ್ಷೇತ್ರ ಕ್ಷೇತ್ರದ ಶಾಸಕರಾದಂಥ ಮಾಂಕಾಳು ಇದ್ದರು, ಹಾಲಿ ಮಂತ್ರಿಗಳು, ಇವರು ಅಧಿಕಾರವನ್ನು ಯಾವ ರೀತಿ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ನಾನು ಇವತ್ತೊಂದು ನಿಮಗೆ ಹೊರಬಂದಿರುವಂಥ ವಿಚಾರವನ್ನು ನಿಮಗೆ ನಾನು ಹಂಚಿಕೊಳ್ತೇನೆ. ತಾವೆಲ್ಲರೂ ಗೊತ್ತಿರೋ ವಿಚಾರ, ಭಟ್ಕಳದಲ್ಲಿ ವೀಣಾ ವೈದ್ಯ ಕಾಲೇಜ್ ಅನ್ನೋದು ಏನಿದೆ, ಇದ್ರದ್ದು ಸೈಜ್ ತಾವು ನೋಡ್ಬೋದು. ಇಲ್ಲಿ ನಾನು ಇದ್ರದ್ದು ಪಿಕ್ಚರ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದ್ರ ಪ್ರಕಾರ ನಾವು ಕೆಲವು ಹುಡುಗರು ಆರ್ ಟಿ ಐನಲ್ಲಿ ಕೇಳಿದಾಗ ಅವರಿಗೆ ಒಟ್ಟು ಪರ್ಮಿಷನ್ ಕೇಳಿರುವಂಥದ್ದು ಮುನ್ನೂರ ಎಪ್ಪತ್ತೆಂಟು ಅಡಿ ಮುನ್ನೂರ ತೊಂಬತ್ತ್ಮೂರು. ನಾವು ಕಾನ್ ಡಾಕ್ ಡಾಕ್ಯುಮೆಂಟ್ ಇಲ್ಲದೆ ಯಾವುದೇ ವಿಚಾರ ಮಾತಾಡಲ್ಲ. ಇದು ಎರಡು ಸಾವಿರದ ಹನ್ನೊಂದರಲ್ಲಿ ಕಟ್ಟಿರುವಂಥ ಕಟ್ಟಡ. ಅದು ಹೆಚ್ಚು ಕಮ್ಮಿ ಅವರು ಕೊಟ್ಟಿರೋ ಕ್ಯಾಲ್ಕುಲೇಷನ್ಗೆ ಹೋದರೆ ಒಂದು ಲಕ್ಷದ ನಲವತ್ತೈದು ಸಾವಿರ ಬರುತ್ತೆ ಬಿಡಿ. ಅದು ಎಷ್ಟಿದೆಯೋ ಅವರು ಡಿಪಾರ್ಟ್ಮೆಂಟ್ನವರೇ ಕ್ಯಾಲ್ಕುಲೇಟ್ ಮಾಡಬೇಕು. ಆದರೆ ಇವತ್ತು ಈ ಬಿಲ್ಡಿಂಗಿಗೆ ಟೋಟಲ್ ಟ್ಯಾಕ್ಸ್ ಎಷ್ಟು ಕಲೆಕ್ಟ್ ಮಾಡ್ತಿದ್ದಾರೆ ಅಂತ ನಾವು ನೋಡಿದ್ರೆ ನೋಡಿ, ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿಗೆ ಮೂರು ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿ, ಅದೇ ರೀತಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿ. ನೀವೆಲ್ಲರೂ ಗ್ರಾಮ ಪಂಚಾಯತ್ ಏರಿಯಾದಲ್ಲಿರುವವರು ಮನೆಗಳಿಗೆ ಟ್ಯಾಕ್ಸ್ ಕಟ್ತಾ ಇದ್ದೀರಿ.
ನಿಮ್ಮ ಮನೆಗೆ ಎಷ್ಟು ಟ್ಯಾಕ್ಸ್ ಆಗಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗಾದರೆ ಮಂತ್ರಿಗಳಿಗೊಂದು ಕಾನೂನು, ಸಾಮಾನ್ಯ ಜನಕ್ಕೆ ಇನ್ನೊಂದು ಕಾನೂನು ಇದೆಯಾ? ಪಂಚಾಯತ್ನವರು ಯಾರು ಈ ಅರ್ಜಿಗಳನ್ನು ಕೊಟ್ಟು ಇನ್ಫೋ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟಲ್ಲಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ದಾರೆ, ಅವರು ಅವರಿಗೆ ಉತ್ತರ ಏನು ಕೊಟ್ಟಿದ್ದಾರೆ ಅಂತಂದರೆ, ಈ ಬಿಲ್ಡಿಂಗಿಗೆ ಸಂಬಂಧಪಟ್ಟಂಥ ಯಾವುದೇ ದಾಖಲೆ ನಮ್ಮಲ್ಲಿ ಲಭ್ಯ ಇರುವುದಿಲ್ಲ ಅಂತ ಹೇಳಿದ್ದಾರೆ. ಅವ್ರಿಗೆ ಹಲವಾರು ಡಾಕ್ಯುಮೆಂಟ್ ಕೇಳಿದ್ದಾರೆ, ಇರಲಿ. ಈ ಆಧಾರ ಇಟ್ಕೊಂಡು ಹುಡುಗರು ಕಂಪ್ಲೇಂಟ್ ಮಾಡಿದ್ದಾರೆ, ಚೀಫ್ ಸೆಕ್ರೆಟರಿ ಅವರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಆದರೆ ಸರ್ಕಾರ ಯಾವುದೇ ಆ್ಯಕ್ಷನ್ ತಗೊಳ್ತಾ ಇಲ್ಲ. ಹಿಂದೆ ಫಾರೆಸ್ಟ್ ಎನ್ಕ್ರೋಚ್ಮೆಂಟ್ ಆಗಿದೆ ಅಂತ ಹೇಳಿದಾಗ್ಲೂ ಯಾವುದೇ ಆ್ಯಕ್ಷನ್ ತಗೊಂಡಿಲ್ಲ. ಇವತ್ತು ಪಂಚಾಯತ್ನವರು ಟ್ಯಾಕ್ಸ್ ಸರಿಯಾಗಿ ಕಲೆಕ್ಟ್ ಮಾಡಿಲ್ಲ, ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಟ್ಯಾಕ್ಸು ಬೈಲೂರು ಪಂಚಾಯತ್ಗೆ ಲಾಸ್ ಆಗ್ತಾ ಇದೆ. ಈ ಕುರಿತು ಯಾವುದೇ ಆ್ಯಕ್ಷನ್ ತಗೊಳ್ತಾ ಇಲ್ಲ. ಹಾಗಾದರೆ ಸರ್ಕಾರದ ವಿರುದ್ಧ ಮಾತಾಡೋದೇ ತಪ್ಪ, ಶಾಸಕರ ವಿರುದ್ಧ ಮಾತಾಡೋದೇ ತಪ್ಪ, ಅವ್ರ ವಿರುದ್ಧ ಯಾರೂ ಹೋರಾಟ ಮಾಡೋಂಗೆ ಇಲ್ವ? ಹಂಗಾದರೆ ನಾನು ಅಧಿಕಾರಿಗಳಿಗೆ ಹೇಳ್ತಾ ಇದ್ದೇನೆ, ನೀವು ಕ ಏನು ಟ್ಯಾಕ್ಸ್ ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿ ಕಲೆಕ್ಟ್ ಮಾಡ್ತಿದ್ದೀರಿ, ಅದು ಟೋಟಲಿ ಇಲ್ಲಿಗಲ್ ಇದೆ. ಇವತ್ತು ನೀವೇ ಇಶ್ಯೂ ಮಾಡಿದಿರುವಂಥ ಸರ್ಕ್ಯುಲರ್ ಪ್ರಕಾರ ಒಟ್ಟು ಈ ಗ್ರಾಮ ಪಂಚಾಯತ್ ಏರಿಯಾಗಳಲ್ಲಿ ಸರ್ಕಾರದವರು ಇಶ್ಯೂ ಮಾಡಿರೋದು ವಸತಿ ಕಟ್ಟಡಕ್ಕೆ ಮ್ಯಾಕ್ಸಿಮಮ್ ಇಪ್ಪತ್ನಾಲ್ಕು ರೂಪಾಯಿಯಿಂದ ಹನ್ನೆರಡು ರೂಪಾಯಿವರೆಗೆ, ಕನಿಷ್ಠ ಹನ್ನೆರಡು ರೂಪಾಯಿವರೆಗಿದೆ. ವಾಣಿಜ್ಯ ಕಟ್ಟಡಗಳಿಗೆ ನಲವತ್ನಾಲ್ಕು ರೂಪಾಯಿಯಿಂದ ಮೂವತ್ತು ರೂಪಾಯಿವರೆಗೂ ಇದೆ. ಅದೇ ರೀತಿ ಟ್ರಸ್ಟು ಮತ್ತು ಶಿಕ್ಷಣ ಸಂಸ್ಥೆಗಳು ಇದಕ್ಕೆ ನಲವತ್ನಾಲ್ಕು ರೂಪಾಯಿಯಿಂದ ಮೂವತ್ತು ರೂಪಾಯಿವರೆಗೂ ಸ್ಕ್ವೇರ್ ಫೀಟ್ಗಿದೆ. ನೀವು ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ಸ್ಕ್ವೇರ್ ಸ್ಕ್ವೇರ್ ಫೀಟ್ ಇರುವಂಥ ಬಿಲ್ಡಿಂಗಿಗೆ ನಲ್ವತ್ತು ರೂಪಾಯಿ ಟ್ಯಾಕ್ಸ್ ಕಲೆಕ್ಟ್ ಮಾಡಿದರೆ ಆ ಟ್ಯಾಕ್ಸ್ ವ್ಯಾಲ್ಯೂ ಎಲ್ಲಿಗೆ ಹೋಗ್ತದೆ? ನಾನು ಹೇಳ್ತಿರೋದು ನೀವು ನಲ್ವತ್ತು ರೂಪಾಯಿ ಕಲೆಕ್ಟ್ ಮಾಡಬೇಕಂತ ನಾನು ಹೇಳ್ತಿಲ್ಲ, ಬಟ್ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಸರಿ ಇದೆಯಾ ಅನ್ನೋದು ನೀವು ಪರಿಶೀಲನೆ ಮಾಡಬೇಕಾಗಿದೆ. ಅದಕ್ಕೆ ಇದನ್ನು ಟ್ಯಾಕ್ಸ್ ರಿವಿಷನ್ ಮಾಡಿ ಹಳೇದು ಎಷ್ಟಿದೆಯೋ ಅದನ್ನಷ್ಟು ನೀವು ಅದು ಸಾರ್ವಜನಿಕರಿಗೆ ಬರಬೇಕಾಗಿರೋ ಹಣ ಅದನ್ನು ಕಲೆಕ್ಟ್ ಮಾಡಿ, ಮಾಡದೇ ಇದ್ದರೆ ಅಧಿಕಾರಿಗಳ ವಿರುದ್ಧ ಹೋರಾಟ ನಾವು ಮುಂದುವರಿಸ್ತೇನೆ ಅಂತ ಹೇಳುವ ವಿಚಾರಕ್ಕೆ ಇವತ್ತು ನೀವು ವಿಡಿಯೋ ಮಾಡ್ತಾ ಇದ್ದೇನೆ. ದಯವಾ ದಯಮಾಡಿ ಅಧಿಕಾರಿಗಳು ಈ ವಿಚಾರವನ್ನು ಗಮನಿಸಿ ಆ್ಯಕ್ಷನ್ ತಗೊಳ್ಳಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.